ಹಾಯ್ ಎಲ್ರಿಗೂ, ಇದು ನನ್ನ ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ನನ್ನ ಓಂ ಶಕ್ತಿ ಜರ್ನಿಯಲ್ಲಿ ಪಾರ್ಟ್ ಒನ್ ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ. ಆ ಪಾರ್ಟ್ ಒನ್ ವಿಡಿಯೋನಲ್ಲಿ ಯಾರು ಫಸ್ಟ್ ಟೈಮ್ ನೀವು ಓಂ ಶಕ್ತಿಗೆ ಹೋಗ್ತಾ ಇದ್ದೀರಾ ಅವ್ರಿಗೆ ಸ್ವಲ್ಪ ಇನ್ಫಾರ್ಮೇಷನ್ನ ನಾನು ನೀಡಿದ್ದೀನಿ. ಮನೆಯಿಂದ ಏನನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ನಾವಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಪ್ರತಿಯೊಂದನ್ನು ಸಹ ನಾನು ಅಲ್ಲಿದ್ರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಪಾರ್ಟ್ ಟೂನಲ್ಲಿ ನಾನು ಅದರ ಕಂಟಿನ್ಯೂಷನ್ನ ಮಾಡ್ತಾಯಿದ್ದೀನಿ. ನಾವು ಹೋಗಿದ್ದು ಒಂದೇ ದಿನ ಇರುಮುಡಿ ಹಾಗೂ ಒಂದೇ ದಿನ ದರ್ಶನ ಎರಡೂ ಇರೋದ್ರಿಂದ ನಾವು ಮೊದಲು ಬೇಗನೆ ಎದ್ದು ಉಲ್ಲಾಳ ಲೇಕ್ ಹತ್ರ ಓಂ ಶಕ್ತಿ ದೇವಸ್ಥಾನದಲ್ಲಿ ಇರುಮುಡಿಯನ್ನು ಹಾಗೂ ಮಾಲೆಯನ್ನು ಹಾಕಿಸ್ಕೊಂಡ ನಂತರ ಆನ್ the way tiffin ಮಾಡಿಕೊಂಡು ನಾವು ಹೊರಟಿದ್ದೆ ಪ್ರತ್ಯಂಗಿರಾ ದೇವಿ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಅದರ ಒಂದು ಕ್ಲಿಪ್ಪನ್ನು ಹಾಕಿದ್ದೀನಿ. ಈ ಪ್ರತ್ಯಂಗಿರಾ ದೇವಿ ದೇವಸ್ಥಾನದ ಏನಪ್ಪ ಅಂತ ಅಂದರೆ ಇಲ್ಲಿ ಮಾಡುವಂತಹ ಹೋಮ ಅಂತಲೇ ಹೇಳ್ಬೋದು. ಏಕೆಂದರೆ ಇಲ್ಲಿ ಹೋಮಕ್ಕೆ ಇವರು ಯೂಸ್ ಮಾಡೋದೇ ಮೆಣಸಿನಕಾಯಿ. ತುಂಬ ದೂರದ ಊರು ಕಡೆಯಿಂದ ಅಥವಾ ಬೇರೆ ಕಡೆಯಿಂದೆಲ್ಲ ಬಂದು ಇಲ್ಲಿ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಇಲ್ಲಿ ಹೋಮಕ್ಕೆ ನೀಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸಹ ದೇವಸ್ಥಾನದಲ್ಲಿ ಇಲ್ಲೇ ಪಕ್ಕದಲ್ಲೇ ಎಲ್ಲರೂ ಮಾರ್ತಾ ಇರ್ತಾರೆ ಮೆಣಸಿನ್ಕಾಯನ್ನು. ನೀವಲ್ಲಿ ಹೋದರೆ ನೀವು ಅದನ್ನು ನೋಡ್ಬೋದು. ಮತ್ತು ಇಲ್ಲಿ ದೇವಸ್ಥಾನದ ಒಳಗೆ ಯಾವುದೇ ವಿಡಿಯೋ ಅಲೋ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ಮಾತ್ರನೇ ಹಾಕಿದ್ದೀನಿ. ಮತ್ತು ಇನ್ನೊಂದು, ನಾವು ದೇವಸ್ಥಾನದ ಒಳಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ನೀರನ್ನು ಕೊಡ್ತಾರೆ. ಒಂದು ಹತ್ತು ರೂಪಾಯಿ ಕೊಟ್ಟರೆ ಒಂದು ನೀರನ್ನು ಕೊಡ್ತಾರೆ. ಅದನ್ನು ನೀವು ಮಡಕೆಯಲ್ಲಿ ತಲೆ ಮೇಲೆ ಎತ್ಕೊಂಡು ಹೋಗಿ ಅಲ್ಲಿ ಹಾಕಿದ್ರೆ ಅಲ್ಲಿ ಸೀದಾ ಹೋಗಿ ಅಮ್ಮನವರ ಕಾಲಿಗೆ ತಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ದೃಷ್ಟಿ ದೋಷ ಏನೇ ಇದ್ದರೂ ಸಹ ನೀವು ಈ ದೇವಸ್ಥಾನಕ್ಕೆ ಹೋಗಿ ಅದನ್ನು ನಿವಾರಣೆ ಮಾಡ್ಕೊಬೋದು. ನಿಮಗೆ ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತ ಅಂದರೆ ಏನೇ ಆದರೂ ಸಹ ನೀವು ಈ ದೇವಸ್ಥಾನಕ್ಕೆ ಹೋಗಿ ನೋಡಿ. ಇಲ್ಲಿ ಅಮ್ಮನವರ ಫೋಟೋವನ್ನು ಹಾಕಿದ್ದೀನಿ. ಇದೇ ಪ್ರತ್ಯಂಗಿರಾ ದೇವಿ ದೇವಸ್ಥಾನ. ನಾವು ಇಲ್ಲಿ ಅಮ್ಮನವರ ದರ್ಶನವನ್ನು ತೆಗೆದುಕೊಂಡ ನಂತರ ನಾವು ನೆಕ್ಸ್ಟು ಹೋಗಿದ್ದು ದೇವಸ್ಥಾನ ಅಂದರೆ Kandi kuppam kalabhairava ದೇವಸ್ಥಾನ. ಈ ದೇವಸ್ಥಾನ ಅಂತೂ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ನನಗಂತೂ ತುಂಬ ಇಷ್ಟ ಆಗಿದೆ ಈ ಪ್ಲೇಸು. I think ನಾವು ಹೋಗಿದ್ದ ಹಿಂದಿನ ದಿನ ಮೋಸ್ಟ್ಲಿ ಜಾತ್ರೆ ನಡೀತಾ ಇತ್ತು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನಮ್ಮ ಪುಣ್ಯಕ್ಕೆ ಅಲ್ಲಿ ತುಂಬ ಕಮ್ಮಿ ಜನ ಇದ್ದರು ಅಂತಲೇ ಹೇಳ್ಬೋದು. ಈಗ ತಾನೇ ಧನುರ್ಮಾಸ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಸೊ ಹಾಗಾಗಿ ಓಂ ಶಕ್ತಿ ಮಾಲೆ ಹಾಕ್ಕೊಂಡಿರೋರು ತುಂಬ ಕಮ್ಮಿ ಜನ ಇದ್ದರು. ಮತ್ತು ಜೊತೆಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡಿರೋರು ಸಹ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾಯಿದ್ರು.
ಮತ್ತು ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ದೇವಸ್ಥಾನದಲ್ಲಿ ಒಂದು ಸ್ಫಟಿಕ ಲಿಂಗ ಇದೆ. ಈ ಸ್ಫಟಿಕ ಲಿಂಗಕ್ಕೆ ಯಾರಾದರೂ ಹರಕೆಯನ್ನು ಇಟ್ಕೊಂಡಿರೋರು ಅಥವಾ ಏನಾದರೂ ಬೇಡಿಕೆ ಇರೋರು ಅಲ್ಲೇ ಹಾಲನ್ನು ತೆಗೆದುಕೊಂಡು ಬಂದು ಸ್ವತಃ ಅಭಿಷೇಕವನ್ನು ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಂತೂ ತುಂಬ ಒಳ್ಳೆಯ ವ್ಯವಸ್ಥೆ ಅಂತಲೇ ಹೇಳ್ಬೋದು. ಮತ್ತು ಈ Kandi kuppam kalabhairava ದೇವಸ್ಥಾನದಲ್ಲಿ ನಿಮಗೆ ಮಂಗಳಾರತಿಯನ್ನು ಎಲ್ಲೂ ನೀಡೋದಿಲ್ಲ, ನೀವೇ ಹೋಗಿ ಅಲ್ಲಿ ಸ್ವತಃ ಕೈಯನ್ನು ಮುಗಿದುಕೊಂಡು ಬರಬೇಕಾಗತ್ತೆ. ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ ಹಾಗೂ ಇಲ್ಲಿ ಬೇರೆ ದೇವರುಗಳನ್ನು ಸಹ ನೀವು ನೋಡಬಹುದು. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ನಮಗೆ ಹೇಗೆ ಮೂವತ್ತು ನಿಮಿಷದಲ್ಲೇ ದರ್ಶನ ಆಯಿತು ಅನ್ನೋದಾದರೆ ಅದಕ್ಕೆ ಆನ್ಸರ್ ನಾವು ಮಾಲೆಯನ್ನು ಹಾಕ್ಕೊಂಡಿದ್ದ ದಿನ ಮೊದಲನೇ ಧನುರ್ಮಾಸ ದಿನ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮೊದಲನೇ ಧನುರ್ಮಾಸ ಆಗಿರೋದ್ರಿಂದ ಇನ್ನೂ ತುಂಬ ಜನ ಮಾಲೆಯನ್ನು ಹಾಕ್ಕೊಳ್ಳದೆ ಇರೋರು ಮತ್ತು ತುಂಬ ದಿನ ಮಾಲೆಯನ್ನು ಹಾಕ್ಕೊಂಡು ತದನಂತರ ದೇವಸ್ಥಾನಕ್ಕೆ ಬರುವವರು ಸಹ ಇದ್ದರು. ಹಾಗಾಗಿ ನಮಗೆ ಎಲ್ಲೂ ರಶ್ ಇರಲಿಲ್ಲ. ಅದ ಮತ್ತೊಂದು ವಿಶೇಷತೆ ಏನಂತಂದರೆ, ಯಾರಿಗೆ ಇನ್ನೂ ಮಕ್ಕಳಾಗಿಲ್ಲ ಅಥವಾ ಯಾರಿಗೆ ಬಿಸ್ನೆಸ್ಸು ಇನ್ನೂ ಕೈಗೂಡ್ತಾ ಇಲ್ಲ, ಹಾಗೆ ತುಂಬ ಹಲವು ಹರಕೆಗಳನ್ನು ಇಟ್ಕೊಂಡಿರೋರು ಬಂದು ಇಲ್ಲಿ ದೀಪವನ್ನು ಹಚ್ಚಿ ಕಲ್ಯಾಣಿ ಪಕ್ಕದಲ್ಲಿ ಒಂದು ಮರ ಇದೆ, ಆ ಮರಕ್ಕೆ ಅವರ ಬಿಸ್ನೆಸ್ ಕಾರ್ಡನ್ನು ಹಾಕಿ ಕಟ್ಟಿ ಪೂಜೆಯನ್ನು ಮಾಡೋ ಸಹ ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗೆ ಇಲ್ಲಿ ಕಲ್ಯಾಣಿ ಪಕ್ಕದಲ್ಲಿರುವಂತಹ ಈ ಜಾಗದಲ್ಲಿ ತೊಟ್ಟಿಲುಗಳನ್ನು ಕಟ್ಟಿದರೆ ಬೇಗ ಮಗು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ರೀತಿ ನಾವು ಈ ದೇವಸ್ಥಾನವನ್ನು ಮುಗಿಸ್ಕೊಂಡು ನೆಕ್ಸ್ಟು ನಾವು ಆನ್ the way ಹೋಗ್ಬೇಕಾದ್ರೆ ಊಟವನ್ನು ಮಾಡ್ಕೊಂಡ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗೇ ಮಾಡಿಸಿದ್ರು. ಬೆಂಗಳೂರಿಂದ ಮನೆಯಿಂದನೇ ಸಹ ಮಾಡಿಸ್ಕೊಂಡು ತೊಗೊಂಬಂದಿದ್ರು ಅಂತಲೇ ಹೇಳ್ಬೋದು. ಹೋಳಿಗೆ, ಅನ್ನ ಸಾಂಬಾರು, ಪಲ್ಯ ಹಾಗೂ ಒಂದು ರೀತಿ ಸ್ವೀಟು, ಹಪ್ಪಳ, ಪಕೋಡ ಈ ರೀತಿ ತುಂಬ ವೆರೈಟಿ ಡಿಶಸ್ನ ಮಾಡ್ಕೊಂಬಂದಿದ್ರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಜೊತೆಗೆ ನಮ್ಮ ಜೊತೆ ಬಂದಿರುವಂತಹ ಶಕ್ತಿಗಳು ಸಹ ಅವರವರ ಮನೆಯಿಂದ ಒಂದೊಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಂಡು ತೊಗೊಂಬಂದಿದ್ರು. ಕೆಲವರು ಪ್ರಿಪೇರ್ ಮಾಡ್ಕೊಂಡು ತಂದಿದ್ದರು, ಕೆಲವರು ಅಂಗಡಿಯಿಂದ ತೆಗೆದುಕೊಂಡು ಬಂದಿದ್ದರು. ಆದರೂ ಅವರ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾನು ಈ ವಿಡಿಯೋ ಮೂಲಕ ತುಂಬ ದೊಡ್ಡ thanks ಅಂತಲೇ ಹೇಳ್ತೀನಿ. ನಾವು ಅಲ್ಲಿಂದ ಹೊರಟು ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದ ನಂತರ ತುಂಬ ಲೇಟಾಗಿರೋದ್ರಿಂದ ನಮಗೆ ಅಲ್ಲಿ ಹೋಗಿದ್ದ ಕೂಡಲೇ ಇವರು ಆನ್ಲೈನಲ್ಲೇ ಮುಂಚೆನೇ ಬುಕ್ಕಿಂಗ್ ಮಾಡಿದ್ರಿಂದ ನಮಗೆ ಒಂದು ಟಿಕೆಟನ್ನು ಕೊಟ್ಟರು. ಆ ಟಿಕೆಟ್ನಲ್ಲಿ ಒಂದು ದರ್ಶನಕ್ಕಾಗಿ ಮತ್ತು ಇರುಮುಡಿಗಾಗಿ, ಹಾಗೆ ಇನ್ನೊಂದು ಟಿಕೆಟ್ ಬಂದು ಊಟಕ್ಕಾಗಿ ಅಂತಲೇ ನೀಡಿದರು. ಈ ಟಿಕೆಟನ್ನು ನಾವು ತೆಗೆದುಕೊಂಡು ಹೊರಟ್ವಿ. ನಾವು ಕೇವಲ ಮೂವತ್ತು ನಿಮಿಷದಲ್ಲಿ ಹೇಗೆ ದರ್ಶನ ತಗೊಂಡ್ವಿ ಅಂತ ನಿಮಗೆ ಮೊದಲೇ ಹೇಳಿದ್ದೆ. ಏಕಂತಂದರೆ ನಾವು ಹೋಗಿದ್ದು ಧನುರ್ಮಾಸದ ಮೊದಲನೇ ದಿನ.
ಮೊದಲನೇ ದಿನದಂದೇ ನಾವು ಇಷ್ಟು ರೀತಿ ನಾವು ಹೋದ ಮೇಲೂ ಸಹ ಐದಾರು ಬಸ್ಸು ಜನರು ಓಂ ಶಕ್ತಿ ದರ್ಶನಕ್ಕೆ ಬಂದಿದ್ದರು. ಈ ರೀತಿ ಇರುಮುಡಿಯನ್ನು ಎತ್ಕೊಂಡು ಬಂದಿದ್ದರು. ನಾವು ಹೋಗುವಂತಹ ಈ ಪ್ಲೇಸ್ನಲ್ಲಿ ನನಗೆ ತುಂಬ ಖುಷಿಯಾಯಿತು. ಯಾಕಂತ ಅಂತ ಅಂದರೆ ಇಲ್ಲಿ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಭಕ್ತಾದಿಗಳಿಗೆ ಅಲ್ಲಿ ಪಕ್ಕದಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದು ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ನೀವು ದೇವಿಯ ದರ್ಶನಕ್ಕಾಗಿ ತುಂಬ ದೂರದಿಂದ ಇರುಮುಡಿಯನ್ನು ಕಟ್ಟಿಕೊಂಡು ಮಾಲೆ ಹಾಕ್ಕೊಂಡು ಇಲ್ಲಿ ಬಂದಿರ್ತೀರ. ಸೊ ನೀವು ಮನೆಯ ಜಂಜಾಟ ಅಥವಾ ನಿಮ್ಮ ಆಫೀಸಿನ ಅದು ಇದು ಏನೇ ಸಮಸ್ಯೆ ಇದ್ರೂ ಸಹ ತಲೆಯಿಂದ ತೆಗೆದು ಹಾಕಿ ಇಲ್ಲಿ ಕೇವಲ ತಾಯಿಯ ದರ್ಶನಕ್ಕಾಗಿ ಅಥವಾ ತಾಯಿಯ ಒಂದು ಇರುಮುಡಿಯನ್ನು ಸಲ್ಲಿಸೋದಕ್ಕಾಗಿ ನೀವು ತಾಯಿಯ ಧ್ಯಾನವನ್ನು ಮಾಡಿಕೊಂಡು ಮುಂದೆ ಸಾಗಿ ಅಂತಲೇ ಹೇಳ್ತೀನಿ. ನಾವು ಇಲ್ಲಿ ಬಂದ ನಂತರ ಇಲ್ಲಿ ಒಂದು ಕೌಂಟರ್ ಇರುತ್ತೆ, ಟಿಕೆಟ್ ಕೌಂಟರು. ಇಲ್ಲಿ ನಮ್ಮನ್ನು ತಪಾಸಣೆ ಮಾಡ್ತಾರೆ. ಇಲ್ಲಿ ತಪಾಸಣೆಯ ನಂತರ ನಮಗೆ ಇರುಮುಡಿ ಟಿಕೆಟು, ನಿಮಗೆ ಆಲ್ರೆಡಿ ಹೇಳಿದ ಹಾಗೆ ಒಂದು ಇರುಮುಡಿ ಮತ್ತು ಒಂದು ಊಟಕ್ಕೆ ಅಂತ ಹೇಳಿರುತ್ತೆ. ಅದರಲ್ಲಿ ನಾವು ಇರುಮುಡಿ ಟಿಕೆಟನ್ನು ಕೊಟ್ಟು ಮುಂದೆ ಸಾಗ್ತೀವಿ. ನಾವು ಇಲ್ಲಿ ಮುಂದೆ ಸಾಗಿದ ನಂತರ ನಮಗೆ ಸ್ವಾಮಿಗಳು Part 1 ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ಯಾರು ನೋಡಿಲ್ಲ ಅದನ್ನು ನೋಡ್ಕೊಂಬನ್ನಿ. ಸ್ವಾಮಿಗಳು ಹೇಳಿದ ಹಾಗೆ ಅಲ್ಲಿ ನಾವು ನಮ್ಮ ಇರುಮುಡಿಯನ್ನು ತೆಗೆದು ಅಕ್ಕಿ ಮತ್ತು ನಾವು ಏನನ್ನು ತೆಗೆದುಕೊಂಡು ಹೋಗಿರ್ತೀವಿ ಅದನ್ನು ಕೊಡ್ತಾ ಇದ್ದೀವಲ್ಲ, ಅಂಥ ಟೈಮಲ್ಲಿ ನಿಂಬೆ ಹಣ್ಣನ್ನು ನೀವು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಸ್ವಾಮಿಗಳು ಹೇಳಿದ ಹಾಗೆ ನಿಂಬೆ ಹಣ್ಣನ್ನು ನೀವು ಮುಂಚೆನೇ ಎತ್ತಿಟ್ಕೊಂಬಿಡಿ, ಮಿಕ್ಕಿದ್ದನ್ನೆಲ್ಲ ನೀವು ಇರುಮುಡಿಗೆ ಕೊಡಿ. ಹಾಗೂ ಇಲ್ಲಿ ಕಾಯಿ ಒಡೆಯುವ ಸ್ಥಳ ಇದೆ. ಆ ಕಾಯಿ ಹೊಡಿಬೇಕಾದ್ರೆ ಮುನ್ ಹಿಂದೆ ಜುಟ್ಟನ್ನು ಅವರು ಕೊ ಇಟ್ಕೊತಾರೆ, ಮತ್ತು ಮುಂದೆ ಭಾಗವನ್ನು, ಕಾಯಿಯ ಮುಂದೆ ಭಾಗವನ್ನು ನಮಗೆ ಕೊಡ್ತಾರೆ. ಅದನ್ನು ನೀವು ತೆಗೆದುಕೊಂಡು ಬನ್ನಿ. ಮುಂದೆ ನಾನು ಹೇಳ್ತೀನಿ ಅದನ್ನು ಏನು ಮಾಡಬೇಕು ಅಂತ. ಮುಂದೆ ಸಾಗಿದ ನಂತರ ನಮಗೆ ಮೊಬೈಲ್ ಅಲೋ ಇಲ್ಲ. ಸೊ ಹಾಗಾಗಿ ಓಂ ಶಕ್ತಿ ದರ್ಶನವನ್ನು ಮಾಡಿ ಅಲ್ಲಿ ನಮ್ಮ ಮಾಲೆಯನ್ನು ಬಿಚ್ಚಿ ಅಲ್ಲಿ ಅದರೊಳಗಡೆ ನಮಗೆ ಈ ರೀತಿ ನಾನು ಫೋಟೋ ಹಾಕಿದ್ದೀನಲ್ಲ, ಈ ರೀತಿ ನಮಗೆ ನಮ್ಮ ಮಾಲೆಯ ಅಭಿಷೇಕವನ್ನು ಮಾಡಿಸ್ತಾರೆ. ನಮ್ಮ ಮಾಲೆಯ ಅಭಿಷೇಕವನ್ನು ಮಾಡಿದ ನಂತರ ನಾವು ಮತ್ತೆ ಅದನ್ನು ಮುಂದೆ ಹೋದ್ಮೇಲೆ ಕೊರಳಿಗೆ ಮತ್ತೆ ವಾಪಸ್ ಹಾಕ್ಕೊತೀವಿ. ಮತ್ತು ಅಲ್ಲೆಲ್ಲ ಇನ್ಸ್ಟ್ರಕ್ಟ್ ಮಾಡೋದಕ್ಕೆ ಅಂತಲೇ ಸ್ವಲ್ಪ ಜನನ ನಿಲ್ಲಿಸಿದ್ದಾರೆ. ಈ ರೀತಿ ನಾವು ದರ್ಶನ ಎಲ್ಲ ಪಡೆದುಕೊಂಡ ನಂತರ ನಾವು ಹೊರಗೆ ಬಂದು ಲಾಡು ಪ್ರಸಾದ ಏನೇ ಬೇಕಾದರೂ ಇಲ್ಲಿ ಪರ್ಚೇಸ್ ಮಾಡೋದಕ್ಕೆ ಅಂತಲೇ ಇಲ್ಲಿ ಕೌಂಟರ್ಸ್ನ ಇಟ್ಟಿದ್ದಾರೆ. ನಾವು ಈ ರೀತಿ ಲಾಡು ಎಲ್ಲ ತೆಗೆದುಕೊಂಡ ನಂತರ ಅಲ್ಲಿಂದ ನಾವು ಹೋಗಿದ್ದೆ ಊಟಕ್ಕೆ. ಪ್ರಸಾದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ನಾವು ಪ್ರಸಾದ ಸೇವನೆ ಮಾಡಿ ಅಲ್ಲಿಂದ ಹೊರಟು ಬ್ಯಾಂಗ್ಳೂರಿಗೆ ಬರೋಷ್ಟರಲ್ಲೇ ಮಾರ್ನಿಂಗು ಸಿಕ್ಸ್ ಆಗಿತ್ತು. ಸೊ ಹಾಗಾಗಿ ಅಲ್ಲಿಂದ ಮನೆಗೆ ಬಂದ ನಂತರ ನಾವು ಸ್ನಾನವನ್ನು ಮಾಡಿ ದೇವರ ಮುಂದೆ ಮಾಲೆಯನ್ನು ಬಿಚ್ಚಿಟ್ಟು ಪೂಜೆಯನ್ನು ಮಾಡಿ ತದನಂತರ ನಾವು ತಂದಂತಹ ಕಾಯಿಯನ್ನೇ ಕಾಯಿಯಲ್ಲಿ ನಾವು ಪ್ರಸಾದವನ್ನು ಮಾಡಬೇಕಾಗುತ್ತೆ. ನಾನು ಎರಡು ಕಾಯಿನ ತಗೊಂಬಂದಿದ್ದೆ, ಒಂದು Kandi kuppam kalabhairava, ಮತ್ತೊಂದು ಓಂ ಶಕ್ತಿ ದೇವಸ್ಥಾನದ್ದು. ಒಂದರಲ್ಲಿ ಮಿಠಾಯಿ ಹಾಗೂ ಇನ್ನೊಂದರಲ್ಲಿ ನಾನು ಪೊಂಗಲನ್ನು ಮಾಡಿದ್ದೆ. ಮತ್ತು ಅಕ್ಕಿ ಮತ್ತು ಕುಂಕುಮವನ್ನು ಸಹ ಕೊಡ್ತಾರೆ. ಆ ಅಕ್ಕಿಯಲ್ಲಿ ನಾವು ಈ ರೀತಿ ಪೊಂಗಲ್ ಮಾಡಿ ನಾವು ಸೇವನೆ ಮಾಡಬೇಕು.
ನಾನು ನಿಮಗೆ.
ಮುಂಚೆನೇ ಹೇಳಿದ್ದೆ ನಿಂಬೆಹಣ್ಣನ್ನು ಎತ್ತಿಟ್ಕೊಬೇಕು ಅಂತ. ಆ ನಿಂಬೆಹಣ್ಣನ್ನು ನಾವು ಏನು ಮಾಡಬೇಕು ಮತ್ತು ಪ್ರತಿಯೊಂದನ್ನು ಸಹ ಮುಂದಿನ ವಿಡಿಯೋದಲ್ಲಿ ಸ್ವಾಮಿಗಳು ಎಕ್ಸ್ಪ್ಲೇನ್ ಮಾಡಿರೋದನ್ನು ನಾನು ಹಾಕ್ತೀನಿ. ಸೊ ಆ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಮತ್ತು ಈ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಓಂ ಶಕ್ತಿ ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.